ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ನಾನು ಅತ್ಯಂತ ಸಂತೋಷದಿಂದ sa ra govindu ಅವರ ಈ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ್ದೆ. sa ra govindu ಅವರು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ನನಗೆ ಅಭಿನಂದನಾ ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನೀವೇ ಬಂದು ನನಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ನಾನು ಸಭೆಗೆ ಬರ್ತೀನಪ್ಪ, ಅಭಿನಂದನೆ ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಡಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ, ಎಷ್ಟೇ ದಿನ ಆದರೂ ಪರವಾಗಿಲ್ಲ, ಕಾಯ್ತೀನಿ ನಾನು, ಆದರೆ ನೀವೇ ಬರಬೇಕು, ಅಭಿನಂದನಾ ಸಭೆಗೆ ನೀವೇ ಬರಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನಾನು ಇವತ್ತು ವಿಶೇಷ ಸಚಿವ ಸಂಪುಟದ ಸಭೆಯನ್ನು ಕರೆದಿದ್ದೆ. ಅದು ಸ್ವಲ್ಪ ತಡ ಆಗ್ಬೋದು ಅಂತ ಹೇಳಿದ್ದೆ ಸಾರಾ ಗೋವಿಂದಕ್ಕೆ. 5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ರು. ನಾನು 5:30ಗೆ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಮುಂಚಿತವಾಗಿ ಬಂದ್ಬಿಟ್ಟೆ ನಾನು. sa ra govindu ಅವರ ನನ್ನ ಒಡನಾಟ ಸುಮಾರು 4 ದಶಕಗಳು. ಒಂದು, ನಾವಿಬ್ಬರು ಒಂದೇ ಜಿಲ್ಲೆಯವರು, ಹಿಂದೇನೋ ಒಂದೇ ಜಿಲ್ಲೆಯವರು, ಈಗಲೂ ಒಂದೇ ಜಿಲ್ಲೆಯವರು. ಯಾಕಂದ್ರೆ ಮೈಸೂರು ಜಿಲ್ಲೆ 2 ಜಿಲ್ಲೆಗಳಾಗ್ಬಿಟ್ಟಿದ್ದಾವೆ, ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಅಂತ ಆಗ್ಬಿಟ್ಟಿದೆ. ನಾನು ಮೈಸೂರು ಜಿಲ್ಲೆಯವನೇ, sa ra govindu ಅವರು ಕೂಡ ಮೈಸೂರು ಜಿಲ್ಲೆಯವರು. ಸಾರಾ ಅಂತ ಇದೆಯಲ್ಲ, ಸಾಲಿಗ್ರಾಮ, ರಾಮೇಗೌಡರ ಮಗ ಗೋವಿಂದು. ಸಾ ಅಂತಂದ್ರೆ ಸಾಲಿಗ್ರಾಮ, ರಾ ಅಂತಂದ್ರೆ ರಾಮೇಗೌಡ, ಅದು sa ra govindu ಅಂತ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮಾವನ ಊರು ಕೂಡ ಅದೇನೆ.
ಈಗ ಗೋವಿಂದರಾಜು ರಾಜ್ಕುಮಾರ್ ಅವರ ಅಳಿಯ, ಅವರು ಇವರು ಕ್ಲಾಸ್ಮೇಟ್ಸ್. ನಾನು ಅವರಿಗೆ ಗೌರವ ಕೊಡೋದಕ್ಕಿಂತ ಮುಂಚಿತವಾಗಿ ಅವ್ರು ಬಂದಿದ್ದಾರೋ ಇಲ್ಲೋ ಗೊತ್ತಿರಲಿಲ್ಲ ನನಗೆ. ಕೊಡೋದಕ್ಕಿಂತ ಮುಂಚಿತವಾಗಿ ಮಾತಾಡ್ತಾ ಇದ್ರು. ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಗೋವಿಂದರಾಜು ಅವರು ಕಾರಣ, ನಾನು ಅವರು ಕ್ಲಾಸ್ಮೇಟ್ಗಳು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದೆ. 83, 84. ಯಾಕಂದ್ರೆ ನಾನು 83ರಲ್ಲಿ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾದೆ. ಬಹುಶಃ 83 ಇರಬೇಕು ಅಂತ ಅನ್ಸುತ್ತೆ, 83 ಇರಬೇಕು. ಆಗ sa ra govindu ಪರಿಚಯ ಆಯಿತು. ಮತ್ತೆ ನಮ್ಮ ಜಿಲ್ಲೆಯವರು ಇಲ್ಲಿ ಬೆಂಗಳೂರಿನಲ್ಲಿ ಬಂದು ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದಾರಲ್ಲ ಅಂತಕ್ಕಂಥ ಹೆಮ್ಮೆ ನನಗೆ. ಯಾಕಂದ್ರೆ ನನಗೆ ನಮ್ಮ ಭಾಷೆ ಬಗ್ಗೆ ಬಹಳ ಪ್ರೀತಿಯ ಅಭಿಮಾನ. ನಾನು ಲಾಯರ್ ಆಗಿದ್ದಂಥವನು. ರಾಮಕೃಷ್ಣ ಹೆಗ್ಡೆಯವರು ನನಗೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಮಾಡೋರು. ಅದೇ ಮೊದಲು ಕನ್ನಡ ಕಾವಲು ಸಮಿತಿ, ಈಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಆಗಿದೆ. ಆಗ ಕನ್ನಡ ಕಾವಲು ಸಮಿತಿ ಅಂತ ಇತ್ತು. ನಾನು ರಾಮಕೃಷ್ಣ ಹೆಗ್ಡೆಯವರಿಗೆ ನಾನು ಕೇಳದೇನೆ ಮಾಡ್ಬಿಟ್ಟಿದ್ರು. ರಾಮಕೃಷ್ಣ ಹೆಗ್ಡೆಯವ್ರಿಗೂ ಕೇಳಿದೆ ನಾನು, ಸರ್ ನನಗ್ಯಾಕೆ ಮಾಡಿದ್ರಿ, ನಾನು ಸಾಹಿತಿ ಅಲ್ಲ, ಕನ್ನಡ MA ಓದಿಲ್ಲ, ನನ್ನನ್ನು ಯಾಕೆ ಮಾಡ್ತೀರಿ ಅಂತ ಕೇಳಿದೆ. ಅವ್ರಿಲ್ಲ, ನಾನು ಗುರುತಿಸಿದ್ದೀನಿ, ನಿಮಗೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಅದಕ್ಕೋಸ್ಕರ ನಿಮ್ಮನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ. ಅಂದ್ರೆ ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಕಾಯಲಿಕ್ಕೋಸ್ಕರ ಒಂದು ಸಮಿತಿ, ಕನ್ನಡ ನಾಡಿನಲ್ಲಿ ಕನ್ನಡವನ್ನ ಕಾಯಲಿಕ್ಕೆ ಒಂದು ಸಮಿತಿ. ಇದು ಎಂಥ ದುಸ್ಥಿತಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆದ್ರಿಂದ ನಾನು ಸುಮಾರು ಒಂದು ವರ್ಷ 2 ತಿಂಗಳು 3 ತಿಂಗಳು ಇದ್ದೆ ನನಗೆ ಕಾಣಿಸುತ್ತೆ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿ. ಅವತ್ತು ಎಲ್ಲ ಕಡತಗಳಲ್ಲಿ ಕನ್ನಡದಲ್ಲಿ ಸೈನ್ ಮಾಡೋದನ್ನು ಪ್ರಾರಂಭ ಮಾಡಿ ಇವತ್ತರೆಗೂ ಕೂಡ ಕನ್ನಡದಲ್ಲೇ ರುಜು ಮಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರಕ್ಕೆ ಬರೀತಕ್ಕಂಥ ಪತ್ರಗಳನ್ನ ಬಿಟ್ಟರೆ ರಾಜ್ಯ ಸರ್ಕಾರದ ಒಳಗಡೆ ಇರ್ತಕ್ಕಂಥ ನಮ್ಮ ಆಡಳಿತ ಭಾಷೆಯ ವ್ಯವಸ್ಥೆಯಲ್ಲಿ ಕನ್ನಡದಲ್ಲೇ ವ್ಯವಹರಿಸ್ತಕ್ಕಂಥದ್ದು, ಕನ್ನಡದಲ್ಲೇ ಮಾತಾಡ್ತಕ್ಕಂಥದ್ದು, ಕನ್ನಡದಲ್ಲೇ ಸೈನ್ ಮಾಡ್ತಕ್ಕಂಥದ್ದು ಕೂಡ ಇವತ್ತು ಕೂಡ ಮಾಡ್ತಾ ಇದ್ದೇನೆ. ಯಾಕೆ ಬೇರೆ ಭಾಷೆಗಳ ರೀತಿ ಬೆಳೀಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ, ನಾವು ಕನ್ನಡಿಗರು, ನಮ್ಮಲ್ಲಿ ಏನೋ ದೋಷ ಇದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಪ್ರತಿಯೊಬ್ಬ ಕನ್ನಡಿಗನು ಕೂಡ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕನ್ನಡ ಸಾಹಿತಿಗಳಿದ್ದಾರೆ ಇಲ್ಲಿ ಬಹಳ ಜನ, ಹಂಪ ನಾಗರಾಜ್ ಅವರಿದ್ದಾರೆ, ರಾಮಚಂದ್ರಪ್ಪ ಇದ್ದಾರೆ, ಗುರುಚ ಅವರಿದ್ದಾರೆ. ನಾವು ಕನ್ನಡದ ಬಗ್ಗೆ ಪ್ರೀತಿಯನ್ನ, ಅಭಿಮಾನವನ್ನ, ನಮ್ಮ ತಾಯಿ ಭಾಷೆ ಬಗ್ಗೆ, ಈ ನೆಲದ ಬಗ್ಗೆ, ನೆಲದ ಭಾಷೆ ಬಗ್ಗೆ, ಈ ನೆಲ ಜಲ ಇದ್ರ ಬಗ್ಗೆ ನಾವು ಅಭಿಮಾನ ಬೆಳೆಸ್ಕೊಳ್ಳದೆ ಹೋದ್ರೆ ಬೇರೆ ಇನ್ನೇನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ಕನಿಷ್ಠ ಪಕ್ಷ ಈ ಕರ್ತವ್ಯವನ್ನ, ಈ ಜವಾಬ್ದಾರಿಯನ್ನು ನಾವು ನಿರ್ವಹಿಸಿದಾಗ ಮಾತ್ರ ನಾವು ಕನ್ನಡಿಗರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು. ಸೊ ಆ ಕೆಲಸವನ್ನ sa ra govindu ಅವರು ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅವತ್ತಿನಿಂದ ಇವತ್ತವರೆಗೂ ಕೂಡ ಸ್ನೇಹ ಇದೆ. ನಮ್ಮ ಜಿಲ್ಲೆಯವರು ಅಂತಲ್ಲ, ಅವರು ಕನ್ನಡದ ಅಭಿಮಾನಿ ಅನ್ನೋ ಕಾರಣಕ್ಕೋಸ್ಕರ, ಕನ್ನಡದ ಪರ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ನನಗೆ ಸ್ನೇಹಿತರಾಗಿದ್ದಾರೆ. ನನ್ನ ಬಗ್ಗೆ ಯಾವಾಗಲೂ ಕೂಡ ಅಭಿಮಾನದ ಮಾತುಗಳನ್ನು ಆಡ್ತಾರೆ, ಪ್ರೀತಿಯನ್ನು ತೋರಿಸ್ತಾರೆ. ನಾನು ಕೂಡ ಅಷ್ಟೇ ಅಭಿಮಾನದಿಂದ, ಗೌರವದಿಂದ ಗೋವಿಂದು ಅವರನ್ನ ಕಾಣ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತು. ಈಗ ಅವರು ಅನೇಕ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಕನ್ನಡ ಚಲನಚಿತ್ರ ನಿರ್ಮಾಪಕರಾಗಿದ್ದಾರೆ, ಆಮೇಲೆ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ವಿತರಕರಾಗಿದ್ದಾರೆ, ಇವೆಲ್ಲ ಆಗಿದ್ದಾರೆ. ಮತ್ತೆ ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ದಾರಲ್ವ, 3 ಸಿನಿಮಾಗಳಿಗೆ ನಟನೆ ಮಾಡಿದ್ದಾರೆ, ಸಿನಿಮಾ ನಟನೂ ಕೂಡ ಆಗಿದ್ದಾರೆ. ಈಗ ಅವ್ರ ಮಗನೂ ಕೂಡ ನಟ ಆಗಿದ್ದಾರೆ, ಅವ್ರ ಮಗನೂ ಕೂಡ ನಟ ಆಗಿದ್ದಾರೆ. ಅವ್ರ ಮಗನೂ ಕೂಡ ನನ್ನ ಬಗ್ಗೆ ಬಹಳ ಅಭಿಮಾನ. ಯಾಕಂತಂದ್ರೆ ನಾನು ಮೈಸೂರು ಜಿಲ್ಲೆಗೆ ಸೇರಿದವನು ಅನ್ನೋ ಕಾರಣಕ್ಕೋಸ್ಕರ, ಮೈಸೂರು ಜಿಲ್ಲೆಗೆ ಸೇರಿದವನು ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಹುಶಃ ಅವರು ಕೂಡ ಅಭಿಮಾನಿ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ನೀನು ನನ್ನ ಅಭಿಮಾನಿ ಅಲ್ವಾ?
ಸೊ ಹಾಗಾಗಿ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ. ಆಗ ಚಾಮರಾಜನಗರ ಬೇರೆ ಜಿಲ್ಲೆ ಆಗಿರಲಿಲ್ಲ, ಮೈಸೂರು ಜಿಲ್ಲೆ ಅಂತಲೇ ಇತ್ತು. ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಈಗ ಚಾಮರಾಜನಗರ ಬೇರೆ ಆಗಿದೆ. ಆ ಚಾಮರಾಜನಗರದ ಜಿಲ್ಲೆಯವರೇ ರಾಜ್ಕುಮಾರ್ ಅವರು. ಬಹುಶಃ ನಾನು ನೋಡಿದಂಥ ನಟರಲ್ಲಿ ಅಷ್ಟೊಂದು ವಿನಯ ಇದ್ದಂಥ ನಟ ಇನ್ನೊಬ್ಬರನ್ನ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಬಹಳ ಎತ್ತರದ ನಟ ಆಗಿದ್ರು, ಬಹಳ ಎತ್ತರದ ನಟ ಆಗಿದ್ರು. ಆದರೂ ಕೂಡ ವಿನಯ ಇದೆಯಲ್ಲ, ಆ ವಿನಯವಂತಿಕೆ ನನಗೆ ಯಾವಾಗಲೂ ಕರೆಯರು, ನಮ್ಮ ಕಾಡಿನವರು ಬನ್ನಿ ಬನ್ನಿ ಅಂತಂದ್ರು ರಾಜ್ಕುಮಾರ್ ಅವರು. ನಮ್ಮ ಕಾಡಿನವರು, ನಮ್ಮ ಕಾಡಿನವರು, ನಮ್ಮ ಕಡೆ ನಮ್ಮ ಜಿಲ್ಲೆಯಲ್ಲಿ, ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ, ಆ ಭಾಗದಲ್ಲಿ ಬಂದವ್ರನ್ನ ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯವರು ಅಂತನಲ್ಲ, ನಮ್ಮ ತಾಲೂಕಿನವರು ಅಂತನಲ್ಲ, ನಮ್ಮ ಕಾಡಿನವರು ಬರ್ರಿ ಅಂತ ಕರಿತೀವಿ ನಾವು. ಹಾಗೆ ರಾಜ್ಕುಮಾರ್ ಅವರು ನನ್ನನ್ನು ನಮ್ಮ ಕಾಡಿನವರು ಬರ್ರಿ ಬರ್ರಿ ಅಂತ ಕರೀತಾ ಇದ್ರು. ಸೊ ಅಂತ ಒಬ್ಬ ಮೇರು ನಟ, ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಮತ್ತೆ ರಾಜ್ಕುಮಾರ್ ಅವರ ಆ ಸೌಜನ್ಯ, ವಿನಯ, ಸಭ್ಯತೆ, ಅಂತ ಒಬ್ಬ ಎತ್ತರದ ಮೇರು ನಟ ಆಗಿದ್ರೂ ಕೂಡ ಸ್ವಲ್ಪನೂ ಕೂಡ ಅಹಂ ಇರಲಿಲ್ಲ. ಅಂತ ಇನ್ನೊಬ್ಬ ನಟ ಅವ್ರಿಗೆ, ಇನ್ನೊಬ್ಬ ಅವರಿಗೆ ಸರಿಸಮಾನಾದಂಥ ನಟ ಇನ್ನೊಬ್ಬ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಕುಮಾರ್ ಅವರಿಗೆ ಸಾಟಿ ರಾಜ್ಕುಮಾರ್ ಅವರೇ, ಬೇರೆ ಯಾರು ಅಲ್ಲ ಬಯಸ್ತೇನೆ. ಅವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ, ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ. ಅವರು ಕನ್ನಡದ ಸೇವೆಯನ್ನ ಮಾಡ್ತಕ್ಕಂಥ ಕನ್ನಡದ ಕಟ್ಟಾಳು ಆಗಿ ಇದ್ದ, ಇದೇ ಕನ್ನಡಕ್ಕೋಸ್ಕರ ಮಾಡಿದ್ರು. ನಾನು ಮೈಸೂರಿನಲ್ಲಿ ಇವ್ರ ಭಾಷಣ ಕೇಳಕ್ ಹೋಗಿದ್ದೆ ಟೌನ್ಹಾಲ್ನಲ್ಲಿ. ರಾಜ್ಕುಮಾರ್ ಮತ್ತೆ ನಮ್ಮ ಯಾರವರು ಅವರೆಲ್ಲ ಬಂದಿದ್ರು. Sa Ra Govindu ಬಹುಶಃ ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ ಧುಮುಕ್ಲಿಕ್ಕೆ ಇವರು ಒಬ್ರು ಕಾರಣಕರ್ತರು ಅಂತ. ಬಹುಶಃ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡಿದ್ರಿಂದ ಅಲ್ಲಿಂದ ಈಚೆಗೆ ಹೆಚ್ಚು ಶಕ್ತಿಯುತವಾಗಿ ಕನ್ನಡ ಬೆಳೀಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥ ಮಾತುಗಳನ್ನು ನಾನು ಹೇಳೋದು. ಇನ್ನು sa ra govindu ಅವರ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈ ನಾಡಿಗೋಸ್ಕರ ಏನ್ ಮಾಡಿದ್ದೀನಿ, ಈ ಭಾಷೆಗೋಸ್ಕರ ಏನ್ ಮಾಡಿದ್ದೀನಿ, ಈ ಸಂಸ್ಕೃತಿಗೋಸ್ಕರ ಏನ್ ಮಾಡಿದ್ದೀನಿ, ಚಲನಚಿತ್ರಗಳಿಗೋಸ್ಕರ ಏನ್ ಮಾಡಿದ್ದೀನಿ ಅಂತ ಹೇಳಿ ನಾವು ಒಂದ್ಸಾರಿ ಆತ್ಮಾವಲೋಕನ ಮಾಡ್ಕೊಂಡಾಗ ಗೊತ್ತಾಗ್ತದೆ ನಾವು ಸಾರ್ಥಕ ಮಾಡ್ಕೊಂಡಿದೀವೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದರಿಂದ sa ra govindu ಅವರು ನಿಮ್ಮ ಜೀವನ ಸಾರ್ಥಕ ಆಗಿದೆ. ನಿಮಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಆಯುಸ್ಸು ಆರೋಗ್ಯ. ಒಂದು ಈ ಸಂದರ್ಭದಲ್ಲಿ ಒಂದು ಅಭಿನಂದನಾ ಗ್ರಂಥ ಕೂಡ ಬಿಡುಗಡೆ ಆಗಿದೆ. ಇದು ಕನ್ನಡ ಸೇನಾನಿ sa ra govindu, Kannada ಸೇನಾನಿ. ಬಹಳ ಸಮಂಜಸವಾದಂಥ ಪದವನ್ನ ಕಂಪ ನಾಗರಾಜನವರು ಹುಡುಕಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಕನ್ನಡ ಸೇನಾನಿ, ನಾವೆಲ್ಲರೂ ಕೂಡ ಸೇನಾನಿಗಳಾಗಬೇಕು, ಕನ್ನಡದ ಸೇನಾನಿಗಳಾಗಬೇಕು. ಯುದ್ಧ ಮಾಡಕ್ಕಲ್ಲ, ಕನ್ನಡ ಬೆಳೆಸಲಿಕ್ಕೋಸ್ಕರ, ಕನ್ನಡ ಅಭಿವೃದ್ಧಿ ಪಡಿಸಲಿಕ್ಕೋಸ್ಕರ. ಮತ್ತೆ ಬರಗೂರು ರಾಮಚಂದ್ರಪ್ಪನವರು, sa ra govindu ಅವರು ಕೆಲವು ಒತ್ತಾಯಗಳನ್ನ ಮಾಡಿದ್ದಾರೆ. ಈಗ ಪರಭಾಷಾ ಚಲನಚಿತ್ರಗಳು ಅವು ಪ್ರವೇಶ ದರ ಯದ್ವಾತದ್ವಾ ಮಾಡ್ಬಿಟ್ಟಿದ್ದಾರೆ. ನಾನು ಒಂದ್ಸಾರಿ ಹಿಂದೆ sa ra govindu ಅವರು ನನ್ನ ಭೇಟಿ ಮಾಡಿದ್ರು. ಜಯಮಾಲ ಇವರೆಲ್ಲ ಭೇಟಿ ಮಾಡಿದಾಗ ನಾನು ಮಾಡಿಕೊಟ್ಟಿದ್ದೆ, 200 ರೂಪಾಯಿ ಅಂತ ಮಾಡಿದ್ದೆ, 200 ರೂಪಾಯಿಗಳು ಅಂತ ಮಾಡಿದ್ದೆ. ಅದ್ರ ಮೇಲೆ ಹೋಗಿ ಸ್ಟೇ ತಗೊಬಂದ್ಬಿಟ್ರು. ಮತ್ತೆ ನಾನು ಅದರ ಸ್ಟೇ ಮತ್ತೆ ಅದನ್ನ ಈಗ ಬೇರೆ ರಾಜ್ಯಗಳಲ್ಲಿ ಕಡಿಮೆ ಇದೆ, ಇನ್ನೂ ಕಡಿಮೆ ಇದೆ, 150 ರೂಪಾಯಿ ಇದೆ, ತಮಿಳುನಾಡಿನಲ್ಲಿ 150 ರೂಪಾಯಿ ಇದೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ನಾನು ತಮಿಳುನಾಡು, ಕೇರಳ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಈ ರಾಜ್ಯಗಳಲ್ಲಿ ಪರಿಸ್ಥಿತಿ ಏನಿದೆ ಅಂತ ತಿಳಿಸ್ಕೊಂಡು ಅದರಂತೆ ಮಾಡಿಕೊಡ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಮಾಡುತ್ತೇನೆ. ಆಮೇಲೆ ಇನ್ನೊಂದು ಒತ್ತಾಯವನ್ನ ಮಾಡಿದ್ದಾರೆ, ಕನ್ನಡ ಈ ಸಿನಿಮಾ ಥಿಯೇಟರ್ಗಳು, ಕನ್ನಡ ಥಿಯೇಟರ್ಗಳು ಅವನ್ನ ಕನಿಷ್ಠ ಒಂದು ಜಿಲ್ಲೆಗೆ ಒಂದಾದರೂ ಕೂಡ ಮಿನಿ ಥಿಯೇಟರ್ 200 ಸೀಟು ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಮಾಡಿಕೊಡೋಣ. ಪ್ರತಿ ಜಿಲ್ಲೆನಲ್ಲೂ ಒಂದು ಮಿನಿ ಥಿಯೇಟರ್ನ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಗ್ಬೋದಾ? ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಹಿಂದೆ ಬೀಳಲ್ಲ. ಕನ್ನಡ ಅದಕ್ಕೆ ಕರ್ನಾಟಕ ಏಕೀಕರಣ ಆಗಿ 50 ವರ್ಷಗಳಾಗೋಯ್ತು. ಹಿಂದಿನ ಸರ್ಕಾರದವರು 50 ವರ್ಷ ತುಂಬತಂತ ಸಂದರ್ಭದಲ್ಲಿ ಆಚರಣೆ ಮಾಡಲಿಲ್ಲ. ನಾನು ಬಂದ ಮೇಲೆ ಸುವರ್ಣ ವರ್ಷ ಅಂತೇಳಿ, ಕನ್ನಡದ ಸುವರ್ಣ ವರ್ಷ ಅಂತೇಳಿ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇಡೀ ವರ್ಷ ಆಚರಣೆಯನ್ನು ಮಾಡಿದ್ದೀವಿ. ಜೊತೆಗೆ ಈ ಕನ್ನಡದ ಭುವನೇಶ್ವರಿ ಪ್ರತಿಮೆಯನ್ನ ವಿಧಾನಸೌಧದ ಮುಂದೆ ಮುಂದಿನ ತಿಂಗಳು ಹಾಕಲಿಕ್ಕೆ ರೆಡಿಯಾಗಿದೆ.
ಎಲ್ಲ ಪ್ರತಿಮೆ ಎಲ್ಲ ರೆಡಿಯಾಗಿದೆ. ಆ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಯಾಕಂದ್ರೆ ಕರ್ನಾಟಕ ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷ, ಈಗ 51ನೇ ವರ್ಷ. ಸೋಮವಾರ ಮಾಡ್ತಾ ಇದ್ದೀವಿ. ತಂಗಡಿಗೆಯವರು ಹೇಳಿದ್ದೀನಿ, ಪ್ರತಿಮೆ ಎಲ್ಲ ನಿಜ ಹೇಳಬೇಕು ಅಂತಂದ್ರೆ ಸಮಾರೋಪ ಸಮಾರಂಭದಲ್ಲಿ ಇದನ್ನ ಅಷ್ಟರೊಳಗಡೆ ಮಾಡಬೇಕಾಗಿತ್ತು. ಆದರೆ ಪ್ರತಿಮೆ ಪೂರ್ಣ ಆಗಿರಲಿಲ್ಲ. ಅದಕ್ಕೋಸ್ಕರ ಭುವನೇಶ್ವರಿ ಪ್ರತಿಮೆಯನ್ನ ನಾವು ಈ ತಿಂಗಳು 27ನೇ ತಾರೀಕು ಅನಾವರಣಗೊಳಿಸ್ತಾ ಇದ್ದೀವಿ. ಸೊ ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಹಿಂದೆ ಬೀಳಲ್ಲ. ಈಗ ಏನು ಬರಗೂರು ರಾಮಚಂದ್ರಪ್ಪನವರು ಏನು ಹೇಳಿದ್ದಾರೆ, ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅಂತ. ಆಮೇಲೆ 2019ರಿಂದ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಮತ್ತು ಸಹಾಯಧನವನ್ನ ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ 2019ನೇ ಸಾಲಿನಿಂದ 2029ನೇ ಸಾಲಿನವರೆಗೆ ಬಾಕಿ ಉಳಿದಿರುವ ಪ್ರಶಸ್ತಿ ಸಹಾಯಧನವನ್ನು ನೀಡಿದ್ದೇವೆ. ಬಾಕಿ ಇರೋ ಪ್ರಶಸ್ತಿಗಳನ್ನು ಕೊಡ್ತೀವಿ. ಇನ್ಮೇಲೆ ಆಯಾ ವರ್ಷನೇ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಬಹಳ ಜನ ಪಾಪ ಕನ್ನಡದ ನಿರ್ಮಾಪಕರು, ಕನ್ನಡ ನಿರ್ದೇಶಕರು, ಕನ್ನಡ ನಟರು ಬಹಳ ಜನ ಕೊನೆಯಲ್ಲಿ ಕಷ್ಟದಲ್ಲಿದ್ದಾರೆ. ಅವ್ರಿಗೂ ಕೂಡ ಸಹಾಯ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಎಲ್ಲ ಕನ್ನಡ ಸಂಘಟನೆಗಳನ್ನ ಮತ್ತೆ ವಾಣಿಜ್ಯ ಮಂಡಳಿಯವರನ್ನ ಕರೆದು ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ಅಭಿನಂದನಾ ಗ್ರಂಥ ಕೂಡ ನಾವು ಓದಿಲ್ಲ, ಅದನ್ನು ಕೊಟ್ಟು ಇಲ್ಲ ನನಗೆ. ಒಳ್ಳೆ ಬರಹಗಳಿದಾವೆ ಅಂತ ಹೇಳಿದ್ರು, ಓದ್ತೀನಿ ನಾನು. ಯಾಕಂದ್ರೆ ನೀವು ಗೌರವ ಸಂಪಾದಕರವರು, ಸಂಪಾದಕರು ಯಾರು? ಇವರು ರಾಜಪ್ಪ ದಳವಾಯ್ ಬಂದಿದಾರ?
ಓ, ಅಲ್ಲೇ ಬಂದಿದ್ದಾರೆ. ಸೊ ಅವರ ಸಂಪಾದಕತ್ವದಲ್ಲಿ ಒಂದು ಅಭಿನಂದನಾ ಗ್ರಂಥ ತಯಾರಾಗಿದೆ. ಒಳ್ಳೆ ಲೇಖನಗಳು ಇರಬೇಕು. ಅದನ್ನು ಓದ್ತೀನಿ. ಓದಿದ ಮೇಲೆ ನನ್ನ ಅಭಿಪ್ರಾಯ, ಓದಕ್ಕೆ ಮುಂಚಿತವಾಗಿ ಅಭಿಪ್ರಾಯ ಹೇಳಕ್ಕಾಗಲ್ವಲ್ಲ, ಹೇಳಿದ್ರೆ ಬುರುಡೆ ಬಿಟ್ಟಾಗ ಆಯ್ತದೆ. ಅದರಿಂದ ಓದ್ಬಿಟ್ಟು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತೀನಿ ಅಂತ ಮಾಡ್ತೇನೆ. ಬಹುಶಃ ಅವರ ಬದುಕಿಗೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಭಾವಿಸ್ಕೊಂಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ sa ra govindu ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು. ಅವರಿಗೆ ಒಳ್ಳೇದಾಗಲಿ, ಅವರ ಕುಟುಂಬ ವರ್ಗದವರಿಗೆ ಒಳ್ಳೇದಾಗಲಿ, ಅವರ ಜೀವನ ಸುಖಮಯ ಆಗಲಿ. ಎಷ್ಟು ವರ್ಷ ಬದುಕ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಏನ್ ಮಾಡ್ತೀವಿ ಈ ಸಮಾಜಕ್ಕೆ ಅನ್ನೋದು ಬಹಳ ಮುಖ್ಯ. ಅದರಿಂದ ಸಮಾಜಮುಖಿ ಕೆಲಸ ಮಾಡಿದ್ದಾರೆ. ಅದರಿಂದ ನಿಮಗೆ ಮತ್ತೊಮ್ಮೆ ಗೌರವವನ್ನು ಸೂಚಿಸಿ ಅಭಿನಂದನೆಯನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ.